ಜನಪ್ರತಿನಿಧಿಗಳಾಗಿದ್ದವರು ಆಣೆ ಪ್ರಮಾಣದ ವಿಚಾರವನ್ನ ಆಟದ ವಸ್ತುವನ್ನಾಗಿ ಮಾಡಿಕೊಂಡಿದ್ದಾರೆ. ತಮ್ಮ ರಾಜಕೀಯ ಹಿತಾಸಕ್ತಿಗಾಗಿ ಜನರ ನಂಬಿಕೆ ಭಾವನೆಗಳಿಗೆ ವಸ್ತು ಮಾಡ್ಕೊಂಡಿದ್ದಾರಾ ಅನ್ನೋದು ಈಗಾಗಲೇ ನಮ್ ಜೊತೆ ಮಾತನಾಡೋದಕ್ಕೆ ಖ್ಯಾತ ಜ್ಯೋತಿಷಿಗಳಾಗಿರುವಂತಹ ಹರೀಶ್ ಕಶ್ಯಪ್ ಅವರು ಫೋನ್ ಸಂಪರ್ಕದಲ್ಲಿದ್ದಾರೆ. ಹರೀಶ್ ಕಶ್ಯಪ್ ಅವರ, ಒಂದ್ ಕಡೆ ದೇವರ, ಇನ್ನೊಂದ್ ಕಡೆ ನಂಬಿಕೆಯ ವಿಚಾರ ಇದು. ಆದ್ರೆ ಈಗಾಗಲೇ ಜನಪ್ರತಿನಿಧಿಗಳು ಅನ್ನಿಸಿಕೊಂಡವರು ಈ ತರ ಮಾಡೋದು, ತಮ್ಮ ಹಿತಾಸಕ್ತಿಗಾಗಿ ಈ ತರ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ಸುತ್ತೆ?
ಅದೇ ಇದು ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಹಾಕಿದ್ರು ಅಂತ.
ಹ್ಮ್
ಅವು ಮಂಜುನಾಥೇಶ್ವರನ ಒಂದು ಆಣೆ ಪ್ರಮಾಣಗಳು ಜೆಡಿಎಸ್ ಕಾಲದಲ್ಲಿ ಕಾಂಗ್ರೆಸ್ನವರು, ಕಾಂಗ್ರೆಸ್ನಲ್ಲಿ ಜೆಡಿಎಸ್ನವರು, ಬಿಜೆಪಿನವರು, ಇವ್ರಿವ್ರು ಮಾಡ್ಕೊಳ್ಳೋ ಒಂದು ಅವ್ಯವಸ್ಥೆಗೆ ಅಥವಾ ಒಂದು ಪ್ರಜ್ಞಾಹೀನ ವ್ಯವಹಾರಗಳಿಗೆ ದೇವರನ್ನು ಎಳೆತರುವುದು ಮೊದಲನೇದಾಗಿ ಅಶಾಸ್ತ್ರೀಯ.
ಹ್ಮ್ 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 ಓಕೆ,
ರಾಜಕೀಯ ಅಥವಾ ಜನನಾಯಕನು ಉತ್ತರದಾಯಿ ಆಗಿರ್ತಕ್ಕಂಥದ್ದು ಪ್ರಜೆಗಳಿಗೆ ಹೊರತು ದೇವಸ್ಥಾನಗಳಿಗೆ ಅಲ್ಲ.
ಕರೆಕ್ಟ್. ಹ್ಮ್
ಅವರು ಪ್ರಮಾಣ ಮಾಡೋದಿದ್ರೆ ಅವರವರ ಕಾನ್ಸ್ಟಿಟ್ಯೂಷನ್ಸಿನಲ್ಲಿ ಇರ್ತಕ್ಕಂಥ ಜನರನ್ನು ಕರೆಸಿ ಆ ಜನರ ಮೇಲೆ ಪ್ರಮಾಣ ಮಾಡಲಿ.
ಹ್ಮ್ ಹ್ಮ್ ಹ್ಮ್
ನೀವು ಅವ್ಯವಹಾರ ಮಾಡ್ಬೇಕಾದ್ರೆ ಅಥವಾ ವಾಗ್ದುರಿತಗಳು ವಾಗ್ದೋಷಗಳಿಂದ ಬಳಲ್ಬೇಕಾದ್ರೆ ಚಾಮುಂಡೇಶ್ವರಿಯನ್ನು ನೆನೆದು ಮಾಡಿದ್ರಾ ಅಥವಾ ಮಂಜುನಾಥೇಶ್ವರನ ನೆನೆದು ಮಾಡಿದ್ರಾ?
ಹ್ಮ್ ಹ್ಮ್
ಈಗ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದೀರಾ, ನಾನು ಮಹಾ ಸತ್ಯ ಹರಿಶ್ಚಂದ್ರ ಅಂತಂತ ಹೇಳ್ಕೊಳ್ಳಿಕ್ಕೆ ದೇವರ ನೆನಪಾದ್ರೆ ಇದು ಇನ್ನೊಂದು ವಾಗ್ದೋಷ.
ಹ್ಮ್ ಹ್ಮ್
ಶಾಸ್ತ್ರಗಳ ಪ್ರಕಾರ ಇದೆಲ್ಲ ವಾಗ್ದೋಷಗಳಾಗಿ ಪರಿವರ್ತನೆ ಆಗ್ತದೆ ಮುಂದಿನ ದಿನಗಳಲ್ಲಿ.
ಹ್ಮ್ ಹ್ಮ್ ಆಣೆ ಪ್ರಮಾಣ ಮಾಡ್ತೀನಿ ಅಂತ ಹೇಳಿ ಮಾಡದೇ ಇರೋದು ಅಲ್ಲ, ಮಾತಿನ ವಿಚಾರ ಕೂಡ ಅಂತ.
ಹೌದು, ಅದನ್ನೇ ಈಗ ದೇವರು ಅಂತನ್ನೋದು ಒಂದು ಏನು ದಾರಿಲಿ ಹೋಗ್ತಾ ಇರ್ಬೇಕಾದ್ರೆ ಹೀಗೆ ಬೆಂಚ್ ಸಿಗುತ್ತೆ, ಪಾರ್ಕ್ ಅಲ್ಲಿ ಕೂತ್ಕೊಳ್ಳುವಂತ ಪುಕ್ಸಟ್ಟೆ ಜಾಗ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅದರದ್ದೇ ಆಗಿರ್ತಕ್ಕಂಥ ಒಂದು ಗೋಪ್ಯತೆ ಇದೆ, ಒಂದು ಪಾವಿತ್ರ್ಯತೆ ಇದೆ, ಒಂದು ಘನತೆ ಇದೆ.
ಹ್ಮ್ ಹ್ಮ್ ಹ್ಮ್
ನಮಗೆ ಕಷ್ಟ ಬಂತು ಅಂತಂದ್ರೆ ನಾವು ಹೋಗಿ ಪ್ರಾರ್ಥನೆ ಮಾಡ್ಬೇಕೆ ಹೊರತುವೆ ನಾನು ಮಾಡಿದ್ದು ಬಹಳ ಸರಿ, ಇನ್ನೊಬ್ಬರೆಲ್ಲ ಕೆಟ್ಟವರು ಅಂತಂತ ಹೇಳಲಿಕ್ಕೆ ಇದಕ್ಕೆ ಮಂಜುನಾಥನು ಆಣೆ, ಚಾಮುಂಡೇಶ್ವರಿ ಆಣೆ, ಸುಬ್ರಹ್ಮಣ್ಯ ದೇವರು ಆಣೆ ಅಂತಂತ ಹೇಳೋದು ಇದು ಬಾಲಿಶ ಅನ್ನೋದಕ್ಕಿಂತ ಧೂರ್ತತನ ಅಂತಂತ.
ಹ್ಮ್ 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 S.
ಇದು it is not childish, it is utter, utter foolishness.
Hmm Hmm
ಹಾಗೆ ಮತ್ತೆ ನಾನು ಏನಕ್ಕೆ ಇದನ್ನು ನಿಮ್ಗೆ ಧನ್ಯವಾದ ಹೇಳಬೇಕು ನ್ಯೂಸ್ 18ಗೆ, ಇದನ್ನು ಇನ್ನೂ ಹೆಚ್ಚು ಜನರ ಬಳಿಗೆ ತಗೊಂಡು ಹೋಗ್ಬೇಕು. ಇಂಥವರನ್ನು ನೀವೆಲ್ಲ ಆರಿಸ್ತೀರಲ್ಲ,
ಹ್ಮ್ ನಿಜ ನಿಜ. ಹ್ಮ್
ಇಂಥವರನ್ನು ನೀವೆಲ್ಲ ಆರಿಸ್ತೀರಲ್ಲ, ನಿಮಗೇನಾಗಿದೆ ಅಂತಂತ ಜನರನ್ನು ಕೇಳ್ಬೇಕು.
ಹ್ಮ್
ಯಾಕಂದ್ರೆ ದೇವರು ಅಂತಂತನ್ನೋ ಜನರೇ ದೇವರಲ್ವಾ ರಾಜಕಾರಣಿಗಳಿಗೆ.
ಹ್ಮ್ ಹ್ಮ್ ಹ್ಮ್
ಇವತ್ತಿನ ರಾಜಕಾರಣಿಗಳಿಗೆ ದುಡ್ಡೇ ದೇವರಾಗಿದೆ, ಅದು ಬೇರೆ ವಿಷಯ.
ಹ್ಮ್
ಆದ್ರೆ ನಿಜದಲ್ಲಿ ಜನರೇ ದೇವರಲ್ವಾ?
ಹ್ಮ್ ಹೌದು, ನಿಜ. ಅದೇ ವಿಚಾರಕ್ಕೆ news18 Kannada ಎಲ್ಲರ ಅಭಿಪ್ರಾಯವನ್ನು ಕೂಡ ಸಂಗ್ರಹ ಮಾಡ್ತಾ ಇದೆ.
ಅವ್ರಿಗೆ ನಿಜವಾಗ್ಲೂ
ಜನ ಹೇಳ್ತಾ ಇದ್ದಾರೆ ಏನೇನು ಈ ತರ ಮಾಡುವಂತಹ ರಾಜಕಾರಣಿಗಳು ಜನಸಾಮಾನ್ಯರು ನಮ್ಗೆ ಬೇಕಾ ಅಂತ ಹೇಳಿ ಪ್ರತಿಯೊಬ್ರು ಕೂಡ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಿದ್ದಾರೆ.
ಹೌದು, ಈಗ ಜನರ ಮಧ್ಯೆ ಇವರು ಕೂತ್ಕೊಂಡು ಆಣೆ ಪ್ರಮಾಣ ಮಾಡ್ಲಿ ನೋಡೋಣ, ಅಷ್ಟು ಧೈರ್ಯ ಇದೆಯಾ ಇವ್ರಿಗೆ?
ಹ್ಮ್
ಜನರ ಮಧ್ಯೆ ಹೋಗಿ ನಾನು ನಿಮ್ ಮೇಲೆ ಆಣೆ ಮಾಡ್ತೀನಿ, ನಾನು ಇಂಥ ವ್ಯವಹಾರ ಮಾಡಿಲ್ಲ ಅಥವಾ ನಾನು ಪ್ರಾಮಾಣಿಕವಾಗಿ ನಡ್ಕೊಂಡಿದ್ದೀನಿ ಅಂತ ಅಷ್ಟು 10,000 ಜನರನ್ನು ಸೇರಿಸಿ ಆ ಜನರ ಮೇಲೆ ಪ್ರಮಾಣ ಮಾಡ್ಲಿ.
ಹ್ಮ್ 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 ಹ್ಮ್
ಅವಾಗ ಜನರು ಏನ್ ಕೊಡ್ತಾರೋ ರಿಪ್ಲೈ, ಅವಾಗ ಚಾಮುಂಡೇಶ್ವರಿ ಜನರ ಮೂಲಕ ಕೊಡ್ತಾಳೆ, ಕೊಡ್ಬೇಕಾಗಿರೋ ಸರಿಯಾಗಿ ಕೊಡ್ತಾಳೆ.
ಹ್ಮ್ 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 ಹ್ಮ್
ಹಾಗಾಗಿ ಇದು ನಿಜವಾಗ್ಲೂ ಏನು ಒಂದು ರಾಜಕೀಯ ನಾಯಕತ್ವಕ್ಕಾಗ್ಲಿ, ಯಾವುದೇ ಒಂದು ಸಾಂವಿಧಾನಿಕ ಸಂಸ್ಥೆಗೆ ಆಗ್ಲಿ, ಪ್ರಜೆಗಳಿಗಾಗ್ಲಿ ಇವೆಲ್ಲ ಮರ್ಯಾದೆ ತರ್ತಕ್ಕಂತಹ ನಡೆ ಅಲ್ಲ.
ಹ್ಮ್ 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 ಹ್ಮ್
ನಿಮ್ಮ ನಿಮ್ಮ ವ್ಯವಹಾರ, ನಾನು ಸಾಮಾನ್ಯ ಜನರಿಗೂ ಹೇಳಲಿಕ್ಕೆ ಈ ಮೂಲಕ ಇಷ್ಟಪಡ್ತೇನೆ, ನಿಮ್ಮ ನಿಮ್ಮ ಮನೆಗಳಲ್ಲಿ ಆಗ್ತಕ್ಕಂಥ, ನಿಮ್ಮ ನಿಮ್ಮ ವ್ಯವಹಾರದಲ್ಲಿ ಆಗ್ತಕ್ಕಂಥ ತೊಂದರೆಗಳಿಗೆ ಇತ್ಯಾದಿಗಳಿಗೆ ದೇವರ ಆಣೆ ಪ್ರಮಾಣಗಳನ್ನು ಮಾಡಬೇಡಿ.
ಹ್ಮ್ ಹ್ಮ್ ನಿಜ. ಹ್ಮ್
ಅದರಿಂದ ನಿಮಗೆ ಪುನಃ ದುರಿತಗಳು, ಅದನ್ನು ಶಾಸ್ತ್ರಗಳಲ್ಲಿ ವಾಗ್ದುರಿತಗಳು ಅಂತ ಕರೀತಾರೆ.
ಹ್ಮ್
ಇದು ವಾಗ್ದುರಿತಗಳಾಗಿ ಪರಿಣಾಮ ಆಗಿ ನೀವೇ ಮುಂದಿನ ಕಾಲದಲ್ಲಿ ನೀವುಗಳೇ ಕಷ್ಟಪಡ್ತೀರಿ.
ಕರೆಕ್ಟ್. ಹ್ಮ್
ನಿಮ್ಮ ನಿಮ್ಮ ಕಷ್ಟಗಳನ್ನು ನೀವು ದೇವರನ್ನೇ ಪ್ರಾರ್ಥನೆ ಮಾಡಿ, ನನಗೆ ಪರಿಹಾರ ಮಾಡಿಕೊಡು ಅಂತಂತ.
ಹ್ಮ್ ಹ್ಮ್
ಆದ್ರೆ ನಾನು ಮಾತ್ರ ಸತ್ಯವಂತನು, ಅದಕ್ಕೆ ಇಂಥ ದೇವರು ಸಾಕ್ಷಿ, ಅವನು ಬೇಕಾದ್ರೆ ಬಂದು ತೊಡೆ ತಟ್ಟಿ ಇನ್ನೊಬ್ಬನು ಇಲ್ಲಿ ಬಂದು ಬೇಕಾದ್ರೆ ಮಾಡ್ಲಿ ಅಂತ ಅನ್ನಕ್ಕೆ ಏನು ಅದೇನು ಯುದ್ಧರಂಗನ ಕುರುಕ್ಷೇತ್ರನ ಅದು?
ಟ್ರೂ ಟ್ರೂ, ಹೌದು. ಹ್ಮ್ ಹ್ಮ್
ಆ ನಾನು ಇಂಥ ಇವನು ಅಂತಂತ ಹೇಳಲಿಕ್ಕೆ ದೇವರ ಮುಂದೆ ತಲೆ ಬಾಗಿ ನಡಿಬೇಕ್ರಮ್ಮ.
ಹ್ಮ್ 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 ಹ್ಮ್
ದೇವರ ಮುಂದೆ ತಲೆ ಬಾಗ್ಲಿಕ್ಕೋಸ್ಕರ ಹೋಗ್ಬೇಕೆ ಹೊರತುವೆ ನಾನು ಮಹಾಶ್ರೇಷ್ಠ ವ್ಯಕ್ತಿ ಇನ್ನೊಬ್ಬನು ಕಡಿಮೆ ಅಂತಂತ ಹೋದ್ರೆ ಅದು ಇನ್ನೊಂದು ಕರ್ಮ ದೋಷ ಆಯ್ತಲ್ವೇ?
ಹ್ಮ್ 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 ಎಸ್, ತಕ್ಕ ಪಾಠವನ್ನ ಕಲಿಸ್ತಾರೆ ಒಂದ್ ಕಡೆ ಜನ, ಇನ್ನೊಂದ್ ಕಡೆ ಆ ದೇವತೆ ಕೂಡ ಅಂತ ಹೇಳಿ.
ಹೀಗಾದ್ರೂ ತಿಳ್ಕೊಳ್ಳಿ.
Thank you Harish Kashyap ಅವರೇ ನ್ಯೂಸ್ 18 ಜೊತೆ ಮಾತನಾಡಿದ್ದಕ್ಕಾಗಿ. ಇನ್ನು ಮೈಸೂರಿನಿಂದ ಸೋಮಶೇಖರನ್ ಅವರು ಫೋನ್ ಮಾಡಿದ್ದಾರೆ. ಸೋಮಶೇಖರ್ ಅವರೇ, ಏನ್ ಅನ್ಸುತ್ತೆ ನಿಮ್ ಮೈಸೂರಲ್ಲಿ ಏನೇನೋ ಆಗ್ತಾ ಇದೆಯಲ್ಲ, ಯಾವ್ಯಾವ್ದಕ್ಕೂ ಫೇಮಸ್ ಆಗ್ಬೇಕಾಗಿರೋದು ಏನೇನೋ ಆಗ್ತಾ ಇದೆಯಲ್ಲ ಅಂತ?
ಒಳಗೆ ಇವರು ನಮ್ಮಂತ ಜನಗಳನ್ನ ಇವರು ಮರಳು ಮಾಡ್ತಾ ಇದ್ದಾರೆ.
ಹ್ಮ್
ಇವರು ಅಂತ ದೇಗುಲಕ್ಕೆ ಹೋಗಿ ಇವರು ಆಣೆ ಪ್ರಮಾಣ ಮಾಡೋದು ನಮ್ಗೆ ಯಾರಿಗೂ ಇಷ್ಟವಿಲ್ಲ.
ಹ್ಮ್
ಚಾಮುಂಡಿ ತಾಯಿ ಬನ್ನಿ, ನೀವು ಇಷ್ಟ ತಗೊಂಡಿದ್ದೀರಿ ಅಷ್ಟ ತಗೊಂಡಿದ್ದೀರಿ ಅಂತ ಆಣೆ ಮಾಡಿ ಅಂತ ಯಾರು ಕರ್ದಿಲ್ಲ ದೇವಿ.
ಕರ್ದಿದ್ರಾ? ಹ್ಮ್ ಹ್ಮ್ ಹ್ಮ್
ಇವ್ರ ಆಟಗಳ ನೋಡ್ದೇನೆ ಜನಗಳು ತಿಳ್ಸಕ್ ಸಲುವಾಗಿ ಇವ್ರು ಮಾಡ್ತಾ ಇದ್ದಾರೆ. ಇವರು ಕೋಟಿ ಕೋಟಿ ಮಾಡ್ಕೊಂಡಿದ್ದಾರೆ, ಇವರೇ 25 ಕೋಟಿ ತಗೊಂಡಿದ್ದಾರೆ, ಅವರು ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಜನಗಳು ಮರಳು ಮಾಡಿ ದೇಗುಲಕ್ಕೆ ಒಂದು ಏನೋ ಒಂದು ಕಳಂಕ ತರ್ಬೇಕು, ಆ ರೀತಿ ಮಾಡ್ತಾ ಇದ್ದಾರೆ ಇವರು.
ಅಪಚಾರ ಇದು. ಹ್ಮ್ ಇಡೀ ಒಂದು ವಿಶ್ವದ ಜನನೇ ಈ ದೇವಸ್ಥಾನವನ್ನ ಅಥವಾ ಚಾಮುಂಡೇಶ್ವರಿ ಸನ್ನಿಧಿಗೆ ಬಂದು ಪೂಜೆ ಪುನಸ್ಕಾರಗಳನ್ನು ಮಾಡುವಂತಹ ಸಂದರ್ಭದಲ್ಲಿ
ಇಲ್ಲ ಮೇಡಮ್, ನಮ್ಮ ಮೈಸೂರಲ್ಲಿ ಚಾಮುಂಡಿ ದರ್ಶನ ಆಗಿ ಇನ್ನೂ ಒಂದು ದಸರಾ ಆಗಿ ಒಂದ್ ವಾರ ಆಗಿ ಬಂದಿಲ್ಲ.
ಹ್ಮ್ ಹ್ಮ್
ಇವರು ನಮ್ಮ ಚಾಮುಂಡಿ ಬೆಟ್ಟಕ್ಕೆ ಕಳಂಕ ತರಕ್ಕೆ ಈ ತರ ಅಪರ್ಣೆ ಮಾಡ್ತಾ ಇದ್ದಾರೆ
ಎಲ್ಲ ಜನರ ನೀವೇ ಪಾಠ ಕಲಿಸ್ಬೇಕು ಈ ಸಲ ಈ ತರದಂತವರಿಗೆ ಅಂತ ಹೇಳಿ. Thank you Somashekar ಅವರು ನ್ಯೂಸ್ 18 ಜೊತೆ ಮಾತನಾಡಿದ್ದಕ್ಕಾಗಿ.
madam.
ಕೆಆರ್ಪುರಂನಿಂದ ರಾಜೇಶ್ ಅನ್ನೋರು ಕರೆ ಮಾಡಿದ್ದಾರೆ. ರಾಜೇಶ್ ಅವರು ಏನ್ ಹೇಳಕ್ ಬಯಸ್ತೀರಾ? ಸರಿ ಅಂತ ಅನ್ಸುತ್ತಾ ನಿಮ್ಗೆ ಇದು?
ನಮಸ್ಕಾರ ಮೇಡಮ್, ನಮ್ಮ ಹೆಸರು ರಾಜೇಶ್ ಅಂತ, ಕೇರಳದಿಂದ.
ಹೇಳಿ ರಾಜೇಶ್ ಅವರೇ.
ಇಬ್ರು ಕೂಡ ನಮ್ಮ ತಾಲೂಕಿಂದ ಆಯ್ಕೆಯಾದಂತ ಪ್ರತಿನಿಧಿಗಳು ಇವರು.
ಹೌದು ಹೌದು. ಹ್ಮ್
ಇವರು ಈಗ ಈ ತರ ಇವರು ಕರ್ನಾಟಕದಲ್ಲಿ ಹೆಸರು ಮಾಡ್ಕೊಳಕ್ಕೋಸ್ಕರ ಮಾಡ್ತಾ ಇದಾರೋ ಇಲ್ಲ ಇವರು ಮೈ ಪರಿಸ್ಕೊಳ್ಳೋ ಆಟ ಮಾಡ್ತಾ ಇದಾರೋ ಏನೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಇವ್ರು ಮಾಡೋದ್ರಿಂದ ಕೆ ಆರ್ ನಗರದ ಮಾನ ಮರ್ಯಾದೆ ಹಾಳಾಗ್ತಾ ಇರೋದಂತೂ ನಿಜ.
ಹ್ಮ್
ಈಗ ನಾವು ಇವ್ರನ್ನ ಆಯ್ಕೆ ಮಾಡಿದ್ದು ಸರಿನೋ ತಪ್ಪು ಅನ್ನೋದು ನಮ್ಗೆ ಈಗ ಪ್ರಶ್ನೆ ಮಾಡ್ಕೊಳ್ಳೋಂತ ಸಮಯ ಬಂದಿದೆ.
ಇದು ಸರಿಯಾದ ಸಮಯ ನಿಮ್ಗೆ.
ಹೌದು ಮೇಡಮ್, ಯಾಕಂದ್ರೆ ಈಗ ಕೊನೆ ಚುನಾವಣೆಯಲ್ಲಿ ಹೇಗಾಯ್ತು ಅಂದ್ರೆ ಈಗ sara mahesh ಅವರು ಕೂಡ ಗೆಲ್ಲುವಂತ ಕ್ಯಾಂಡಿಡೇಟ್ ಆಗಿರ್ಲಿಲ್ಲ.
ಹ್ಮ್ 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 ಹ್ಮ್
ಯಾಕೆಂದ್ರೆ ಪ್ರತಿಸ್ಪರ್ಧಿ ರವಿಶಂಕರ್ ಅನ್ನೋರು ಬಂದಿದ್ರು, ಕೇವಲ 1600 1500 ಓಟಲ್ಲಿ ಗೆದ್ರು.
ಹ್ಮ್ ಹ್ಮ್
ಈಗ sara mahesh ಅವರು ಕೂಡ ವಿಶ್ವನಾಥ್ ಅವ್ರನ್ನ JDS ಕರ್ಕೊಂಡು ಹೋಗಿರೋದ್ರಿಂದ ಅವ್ರಿಗೂ ಪ್ಲಸ್ ಪಾಯಿಂಟ್ ಆಯ್ತು.
ಹ್ಮ್
JDSಗೆ ವಿಶ್ವನಾಥ್ ಅವರು ಕೂಡ JDS ಹೋಗಿರೋದ್ರಿಂದ ಅವ್ರಿಗೂ ಪ್ಲಸ್ ಪಾಯಿಂಟ್ ಆಗಿ ಹುಣಸೂರಲ್ಲಿ ಗೆದ್ರು.
ಹ್ಮ್ ಸೊ ಈಗ ಇಬ್ರು ಕೂಡ ಆಣೆ ಪ್ರಮಾಣ ಮಾಡುತ್ತೀವಿ ಅದು ಇದು ಅಂತ ಎಲ್ಲ ಕತೆ ಹೇಳಿ ನಿಮ್ಮ ಊರಿನ ಮರ್ಯಾದೆಯನ್ನ ಬೀದಿ ಪಾಲ್ ಮಾಡಿದ್ದಾರೆ ಅಂತ ಹೇಳಿ.
ಇಬ್ರವ್ರಿಗೂ ಮೇಡಮ್.
Thank you Rajesh ಅವರು ನ್ಯೂಸ್ 18 ಜೊತೆ ಮಾತನಾಡಿದಕ್ಕಾಗಿ. ಇನ್ನು ಪಾಂಡವಪುರದಿಂದ ಮಧು ಅನ್ನೋರು ಕರೆ ಮಾಡಿದ್ದಾರೆ. ಮಧು ಅವರೇ, ಏನ್ ಹೇಳಕ್ ಬಯಸ್ತೀರಾ?
ನಮಸ್ತೆ ಮೇಡಮ್.
ಹೇಳಿ ಮಧು ಅವರೇ.
ಅಲ್ಲ ಮೇಡಮ್, ಚಾಮುಂಡಿ ತಾಯಿ ಇಡೀ ಪ್ರಪಂಚಕ್ಕೇನೆ ಗೊತ್ತು.
ಹ್ಮ್
ಆದ್ರೂ ಈ ರಾಜಕಾರಣಿಗಳು ದೇವ್ರ ಹೆಸರು ಮುಂದೆ ತಂದ್ಬಿಟ್ಟು ಈ ತರ ದೇವ್ರಿಗೆ ಅವಮಾನ ಮಾಡ್ತಾರೆ.
ಹ್ಮ್
ದೇವರು ಅವ್ರಿಗೆ ತಕ್ಕ ಪಾಠ ಕಲಿಸ್ತಾರೆ ಮೇಡಮ್.
ಹ್ಮ್ ಜೊತೆಗೆ ನೀವು ಕೂಡ ತಕ್ಕ ಪಾಠ ಕಲಿಸ್ಬೇಕಾಗತ್ತೆ ಮುಂದಿನ ಎಲೆಕ್ಷನ್ ಅಲ್ಲಿ ಅಂತ ಈ ತರ ಮಾಡೋರಿಗೆ.
ಹೌದು ಮೇಡಮ್, ಖಂಡಿತ ಮೇಡಮ್. ಇಂಥ ರಾಜಕಾರಣಿಗಳು ನಮ್ಮ ಕರ್ನಾಟಕದಲ್ಲಿ ಬೇಡವೇ ಬೇಡ.
ಹ್ಮ್ ಹ್ಮ್ Yes, thank you Madhu news 18 ಜೊತೆ ಮಾತನಾಡಿದಕ್ಕಾಗಿ.
Okay madam.
ಎಸ್.